Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ contestant ಆಗಿರುವಂತಹ ನಮ್ಮ ಉಗ್ರಂಮಂಜು ಮತ್ತು ಗೌತಮಿ, ಅದೇ ರೀತಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ಈ ನಾಲ್ಕು ಜನದ ಬಗ್ಗೆ ವಿಡಿಯೋ ಮಾಡಿ ಮೇಡಮ್, ವಿಡಿಯೋ ಮಾಡಿ ಮೇಡಮ್ ಅಂತ ತುಂಬ ಜನ ಈಗ ಒಂದು ವೀಕಿಂದ ಹೇಳ್ತಾ ಇದ್ರು. ಕಾರಣ ಇಷ್ಟೇ, ಪ್ರೇಕ್ಷಕರಿಗೆ ಯಾಕೋ ಇವ್ರ ಜೋಡಿಗಳನ್ನ ನೋಡಕ್ಕೇನೆ ಸ್ವಲ್ಪ ಅಸಹ್ಯ ಪಟ್ಕೊಳೋ ರೀತಿ ಆಗ್ತಾ ಇದೆ. ಅಂದರೆ ಇಲ್ಲಿ ಇದರಿಂದ ಲಾಭ ಯಾರಿಗಾಗ್ತಾ ಇದೆ ಅಂತ ಕೇಳೋದಾದ್ರೆ ನಿಜವಾಗ್ಲೂ ಆನೆಸ್ಟ್ ಆಗಿ ಗೌತಮಿ ಹತ್ರ ಇರೋದು ಉಗ್ರಂಮಂಜು ಅಂತ ಹೇಳ್ತೀನಿ. ಯಾಕೆಂದ್ರೆ ತುಂಬ ಆನೆಸ್ಟಿಯಾಗಿ ಉಗ್ರಂಮಂಜು ಅವರಿದ್ದಾರೆ. ಆದರೆ ಆ ಆನೆಸ್ಟಿ ಗೌತಮಿನ ಆಯ್ತಾ ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ. ಉಗ್ರಂಮಂಜು ಅವ್ರ ಜೊತೆಲಿ ಇದ್ದಿದ್ರಿಂದನೇ ಗೌತಮಿ ಇಲ್ಲಿ ತನಕ ಬರೋಕ್ಕಾಗಿದ್ದು ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೇನೆ ಉಗ್ರಂಮಂಜು ಅವರಿಗೆ ನಮ್ಮ ಸುದೀಪ್ ಸರ್ ಅವರು ಸ್ಯಾಟರ್ಡೆ ಎಪಿಸೋಡಿನಲ್ಲಿ ಎಷ್ಟೋ ವೀಕಲ್ಲಿ ಅವರು ತುಂಬ ಕ್ಲೂ ಕೊಟ್ಟಿದ್ದಾರೆ. ಬೇಡ ಮಂಜಣ್ಣ, ನಿನಗೆ ಇದು ಬೇಡವೇ ಬೇಡ, ನೀನು ಯೂ ಟರ್ನ್ ತಗೋ, ನೀನು ನೀನು ಬೇಡ ನಿನಗಿದು ಅಂತ ಎಷ್ಟೇ ಹೇಳಿದ್ರು ಕೂಡ ಉಗ್ರಂಮಂಜು ಅವರು ಗೌತಮಿ ಹಿಂದೆನೇ ಸುತ್ತಾ ಇದ್ದಾರೆ, ಗೌತಮಿ ಹಿಂದೆನೇ ಸುತ್ತಾ ಇದ್ದಾರೆ. ಇದರಿಂದ ಪ್ಲಸ್ ಯಾರಿಗೆ ಅಂದರೆ ಇದು ಆಯ್ತಾ ಗೌತಮಿಗೆ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಟಿ ಆರ್ ಪಿಗೋಸ್ಕರವಾಗಿ ನಮ್ಮ ಬಿಗ್ ಬಾಸ್ ಟೀಮ್ ಏನು ಮಾಡುತ್ತೆ ಅಂದರೆ, ಓಕೆ ಇವ್ರು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವ್ರನ್ನ ಆಯ್ತಾ ಇಟ್ಕೊಂಡಿದೆ ಬಿಗ್ ಬಾಸ್ ಮನೇಲಿ. ಗೌತಮಿನ ಯಾಕೆ ಇಟ್ಕೊಂಡಿದೆ ಅಂದರೆ ಉಗ್ರ ಮಂಜುಗೋಸ್ಕರವಾಗಿ ಗೌತಮಿನ ಬಿಗ್ ಬಾಸ್ ಮನೇಲಿ ಇಟ್ಕೊಂಡಿದೆ. ಅದೇ ರೀತಿ ತ್ರಿವಿಕ್ರಮ್ ಮತ್ತೆ ಭವ್ಯಗೌಡನ ವಿಷಯಕ್ಕೆ ಬಂದರೆ ತ್ರಿವಿಕ್ರಮ್ ಅವರಿಗೋಸ್ಕರವಾಗಿ ಭವ್ಯಗೌಡನ ಈ ಮನೇಲಿ ಇಟ್ಕೊಂಡಿದೆ ಬಿಗ್ ಬಾಸ್ ಟೀಮು. ಯಾಕೆ ಅಂದರೆ ಬಿಗ್ ಬಾಸ್ ಟೀಮ್ ಯಾವಾಗಲೂ ಯೋಚನೆ ಮಾಡೋದು ಒಂದು ಟಿ ಆರ್ ಪಿ ಬಗ್ಗೆ ಯೋಚನೆ ಮಾಡುತ್ತೆ. ಅದೇ ರೀತಿ ಇದೆಲ್ಲವುದಕ್ಕೂ ಮೇನ್ ರೀಸನ್ ಏನು ಅಂತ ನಾನು ಹೇಳ್ತೀನಿ ಅಂತಂದರೆ, ಆ ಭವ್ಯಗೌಡ ಕಲರ್ಸ್ ವಾಹಿನಿಯಲ್ಲೇ ಅವರು ವರ್ಕ್ ಮಾಡೋದಾಗಿರೋದ್ರಿಂದ, ಅದೇ ರೀತಿ ಭವ್ಯಗೌಡ ಏನೇ ಮಾಡಿದ್ರು ಕೂಡ ಬಿಗ್ ಬಾಸ್ ಅವರು ಫೈನಲ್ ತನಕ ತಗೊಂಡೋಗೋ ಅಂಥ ಚಾನ್ಸಸ್ಗಳು ತುಂಬ ಇದೆ. ಅದೇ ರೀತಿ ಇದರಿಂದ ನೋಡಿ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಜೊತೇಲಿರೋದ್ರಿಂದ ಇದರಿಂದ ಪ್ಲಸ್ ಯಾರಿಗೆ ಅಂದರೆ ಅದು ಭವ್ಯಗೌಡನಿಗೆ. ಯಾಕೆಂದರೆ ಭವ್ಯಗೌಡರು ತುಂಬ ಚೆನ್ನಾಗಿ ತ್ರಿವಿಕ್ರಮ್ ಅವ್ರನ್ನ ಯೂಸ್ ಮಾಡ್ಕೊತಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನಲ್ಲಿ ಭವ್ಯಗೌಡರಿಗೆ ಸಾಫ್ಟಾಗಿ ಜರ್ನಿ ಸಾಗ್ತಾ ಇದೆ ಅಂದರೆ ಅದಕ್ಕೆ ಮೇನ್ ರೀಸನ್ ಅವರು ನಾನು ತ್ರಿವಿಕ್ರಮ್ ಅವರು ಅಂತ ಹೇಳ್ತೀನಿ. ಯಾಕೆಂದರೆ ಪಾಪ ಭವ್ಯಗೌಡನ ಜೊತೆ ಇರೋದ್ರಿಂದ ತ್ರಿವಿಕ್ರಮ್ ಅವ್ರಿಗೆ ಯಾವುದೇ ಥರದ ಲಾಭ ಇಲ್ಲ. ತ್ರಿವಿಕ್ರಮ್ ಅವರು ಅವ್ರ ಆಟನ ಅವ್ರು ಆನೆಸ್ಟಾಗಿ ಅವ್ರು ಏನು ಆಟ ಆಡ್ಬೇಕು ಅವ್ರ ಆಟ ಸೂಪರಾಗಿ ಆಡ್ತಾ ಇದ್ದಾರೆ, ಗೇಮ್ ಸೂಪರಾಗಿ ಆಡ್ತಾ ಇದ್ದಾರೆ. ಬಟ್ ಇದರಿಂದ ಲಾಭ ಆಗ್ತಿರೋದು ಯಾರಿಗೆ ಅಂದರೆ ಭವ್ಯಗೌಡನ್ಗೆ ಅಂತ ಹೇಳ್ತೀನಿ. ಯಾಕೆಂದರೆ ತ್ರಿವಿಕ್ರಮ್ ಅವ್ರನ್ನ ಜೊತೆಲಿ ಇರೋದ್ರಿಂದ ಭವ್ಯಗೌಡನ್ಗೆ ಈ ಜರ್ನಿ ಏನು Bigg Boss Kannada season eleven journey ಇದೆಯಲ್ಲ, ಇದು ತುಂಬ ಸುಗಮವಾಗಿ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಭವ್ಯಗೌಡ ನಿಜವಾಗ್ಲೂ ಆಯಿತಾ ತ್ರಿವಿಕ್ರಮ್ ಅವ್ರಿಗೆ ಆನೆಸ್ಟ್ ಆಗಿದ್ದಾರಾ ಅಂತ ಕೇಳಿದ್ರೆ ನಾನು ಹೇಳ್ತೀನಿ ಖಂಡಿತವಾಗೂ ಇಲ್ಲ ಅಂತ ಹೇಳ್ತೀನಿ. ಅವರು ತ್ರಿವಿಕ್ರಮ್ ಅವ್ರನ್ನ ಉಪಯೋಗಿಸ್ಕೊಂತ ಇದ್ದಾರೆ ಗೇಮಿಗೋಸ್ಕರವಾಗಿ ಬಿಟ್ಟರೆ ತ್ರಿವಿಕ್ರಮ್ ಬಗ್ಗೆ ಯಾವುದೇ ಥರದ ಫೀಲಿಂಗ್ಸು ಭವ್ಯಗೌಡನಿಗಿಲ್ಲ. ಇದೇನು ಕ್ಯಾಮ್ರಾ ಮುಂದೆ ಅವರು ನಟನೆ ಮಾಡ್ತಾ ಇದ್ದಾರಲ್ಲ ಅದು ಜಸ್ಟ್ ಆ್ಯಕ್ಟಿಂಗು. ಆಸ್ಕರ್ ಅವಾರ್ಡ್ ಕೊಡೋ ಲೆವೆಲ್ಲಿಗೆ ಭವ್ಯಗೌಡ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ. ಪಾಪ ತ್ರಿವಿಕ್ರಮ್ ಅವರು ಇದನ್ನ ನಂಬ್ಕೊಂಡು ಆದಷ್ಟು ಭವ್ಯಗೌಡ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ. ಇತ್ತೀಚೆಗೆ ಇತ್ತೀಚೆಗೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರ ಜೋಡಿ ಇರ್ಬೋದು, ಅದೇ ರೀತಿ ಉಗ್ರಂಮಂಜು ಗೌತಮಿ ಜೋಡಿ ಇರ್ಬೋದು, ಈ ನಾಲ್ಕು ಜನದ ಒಂದು ಏನಿದೆಯಲ್ವ, ಒಬ್ರಿಗೊಬ್ರು ತುಂಬ ಕ್ಲೋಸ್ ಆಗಿ ಒಬ್ರಿಗೊಬ್ರು ಸಪೋರ್ಟ್ ಮಾಡೋದೇನಿದೆ, ಇದನ್ನ ನೋಡುವಂತಹ ಪ್ರೇಕ್ಷಕರಿಗೆ ಏನನ್ಸಿದೆ ಅಂದರೆ ಈ ಜೋಡಿಗಳು ಸವಾಸನೆ ಬೇಡ, ನಾವು ಯಾರ್ಯಾರು ಆಯಿತಾ ಇಂಡಿವಿಜುವಲ್ ಆಗಿ ಗೇಮ್ ಆಡ್ತಾ ಇದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಆಯಿತಾ ಮೋಕ್ಷಿತನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅದೇ ರೀತಿ ರಜತ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ರಜತ್ತು ಮತ್ತು ನಮ್ಮ ಹನುಮಂತಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಧನರಾಜಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಆಯಿತಾ. ಯಾಕೆ ಅಂತಂದರೆ ಧನರಾಜು ಹನುಮಂತು ಎಷ್ಟೇ ಅವರು ಜೊತೆಯಾಗಿದ್ದರೂ ಕೂಡ ಅವರು ಗೇಮು ಅಂತ ಬಂದಾಗ ಅವರು ನಿಜವಾಗ್ಲೂ ಕೂಡ ಒಬ್ಬರೊಬ್ಬರು ಯೋಚನೆ ಮಾಡಿ ಗೇಮ್ ಆಡಲ್ಲ, ತುಂಬ ಸಪ್ರೇಟಾಗಿ ಗೇಮ್ ಆಡ್ತಾರೆ. ಹನುಮಂತು ಗೇಮೇ ಬೇರೆ ಆಗಿರುತ್ತೆ, ಹನುಮಂತು ಯೋಚನೆ ಮಾಡೋ ರೀತಿನೇ ಬೇರೆ ಆಗಿರುತ್ತೆ, ಧನರಾಜ್ ಅವ್ರ ಗೇಮೇ ಬೇರೆ ಇರುತ್ತೆ, ಧನರಾಜ್ ಅವ್ರು ಯೋಚನೆ ಮಾಡೋ ರೀತಿನೇ ಬೇರೆ ಇರುತ್ತೆ. ಬಟ್ ಇವ್ರದ್ದಾಗಲ್ಲ, ಭವ್ಯಗೌಡ ತುಂಬ ಆಯಿತಾ ಇಂಪ್ಲುಯೆನ್ಸ್ ಮಾಡ್ತಾರೆ ತ್ರಿವಿಕ್ರಮ್ ಅವ್ರನ್ನ. ಅದು ಎಲ್ಲ ವಿಷಯದಲ್ಲೂ ಆಗಿರ್ಬೋದು, ಅದು ನಾಮಿನೇಷನ್ ವಿಷಯ ಆಗಿರ್ಬೋದು, ಒಂದು ಬೇರೆ ಮನೆಯಲ್ಲಿ ನಡ್ಕೊಳುವ ಕೆಲವೊಂದು ವಿಷಯಗಳನ್ನ ತುಂಬ ಇಂಪ್ಲುಯೆನ್ಸ್ ಮಾಡೋದು ಆಯಿತಾ ಭವ್ಯಗೌಡ ತ್ರಿವಿಕ್ರಮ್ ಅವ್ರನ್ನ ಇಂಪ್ಲುಯೆನ್ಸ್ ಮಾಡ್ತಾರೆ. ಅದೇ ರೀತಿ ಉಗ್ರಂ ಮಂಜು ಅವ್ರನ್ನ ಇಂಪ್ಲುಯೆನ್ಸ್ ಮಾಡೋದು ಯಾರು ಅಂದರೆ ಗೌತಮಿ ಅವ್ರು ತುಂಬ ಇಂಪ್ಲುಯೆನ್ಸ್ ಮಾಡ್ತಾರೆ. ಈ ನಾಲ್ಕು ಜನದ್ದು ಇದು ಏನಿದೆ ಇದನ್ನು ಹೆಂಗೆ ತಿಳ್ಕೊಂಡಿದ್ದಾರೆ ಅಂದರೆ ಇವರು ಬಿಗ್ ಬಾಸ್ ಅಂತ ತಿಳ್ಕೊಂಡಿಲ್ಲ, ಇದು ಜೋಡಿ ಗೇಮ್ ಅಂತ ತಿಳ್ಕೊಂಡ್ರೆ ಜೋಡಿ ಜೋಡಿಯಾಗಿ ಮುಂದೆ ಹೋಗ್ಬೇಕು, ನಾವು ಫೈನಲ್ ಇರಬೇಕು ಅಂತ ತಿಳ್ಕೊಂಡಿದ್ದಾರೆ. ಖಂಡಿತವಾಗೂ ಈ ನಾಲ್ಕು ಜನ Bigg Boss Kannada season eleven ಫೈನಲಲ್ಲಿ ಇರ್ತಾರ ಅಂತ ಕೇಳಿದರೆ ನಾನು ಹೇಳ್ತೀನಿ ಖಂಡಿತವಾಗೂ ಇರಲ್ಲ ಅಂತೀನಿ. ಯಾಕೆ ಅಂತಂದರೆ ಭವ್ಯಗೌಡ, ತ್ರಿವಿಕ್ರಮ್, ಅದೇ ರೀತಿ ಉಗ್ರಂಮಂಜು, ಗೌತಮಿ ಈ ನಾಲ್ಕು ಜನನ ಫೈನಲ್ಲಿ ಕರ್ಕೊಂಡೋದ್ರೆ ನಿಜವಾಗ್ಲೂ ಕರ್ನಾಟಕ ಜನತೆ ಮಕ್ಕುಗಿತಾರೆ ಬಿಗ್ ಬಾಸ್ ಟೀಮಿಗೆ. ಯಾಕೆ ಅಂದರೆ ಪ್ರೇಕ್ಷಕರು ಕೂಡ ಏನು ದಡ್ರಲ್ಲ, ಅವರು ಇಷ್ಟೊಂದು ಆಯಿತಾ ವಾರಗಳಿಂದ ಓಟ್ ಹಾಕೊಂಡು ಬಂದು ಎಷ್ಟೋ ಕಂಟೆಸ್ಟೆಂಟ್ಗಳು ಹೋಗ್ಬೇಕಾದವರು ಹೋಗ್ದೇನೆ ಹೋಗ್ಬಾರ್ದು ಅಂದವ್ರು ಹೋಗಿರೋದಕ್ಕೇನೆ ತುಂಬ ತಲೆ ಕೆಡಿಸ್ಕೊಂತ ಇದ್ದಾರೆ. ಏನು ಬಿಗ್ ಬಾಸ್ ಈ ಈ ಸರಿ ಕನ್ನಡ ಸೀಸನ್ ಲೆವೆನಲ್ಲಿ ಬಿಗ್ ಬಾಸ್ ತುಂಬ ಮೋಸ ಮಾಡ್ತಿದ್ದಾರೆ ಅಂತ ಅವರಿಗೆ ಅನ್ಸಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ಈ ನಾಲ್ಕು ಜನನು ಎಲ್ಲಾದರೂ ಬಿಗ್ ಬಾಸ್ ಫೈನಲಿ ಕರ್ಕೊಂಡು ಹೋಗಿದ್ದೆ ಆದರೆ ನಮ್ಮ ಪ್ರೇಕ್ಷಕರು ನಿಜವಾಗ್ಲೂ ಕೂಡ Bigg Boss Kannada season eleven ಏನು ಟೀಮ್ ಇದೆ ಮಕ್ಕುಗಿತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಯಾಕೆ ಅಂತಂದರೆ ಎಲ್ಲರದ್ದು ಒಂದು ಇರೋದು ಏನು ಗೊತ್ತಾ, ಟಾಕ್ ಏನು ನಡೀತಾ ಇದೆ ಅಂದರೆ ಹೇಗೋ ಈ ನಾಲ್ಕು ಜನ ಫೈನಲಿಗಿನ್ನ ಈ ಬಿಗ್ ಬಾಸ್ ಟೀಮ್ ಕರ್ಕೊಂಡು ಹೋಗುತ್ತಾ, ಹಾಗಾದರೆ ಸಿಂಗಲ್ ಆಗಿ ಆನೆಸ್ಟಾಗಿ ಗೇಮ್ ಆಡ್ತಿರುವಂತಹ ಮೋಕ್ಷಿತ ಆಗಲಿ, ಧನರಾಜ್ ಆಗಲಿ, ರಜತ್ ಆಗಲಿ, ಅದೇ ರೀತಿ ಆಯಿತಾ ನಮ್ಮ ಹನುಮಂತು ಆಗಲಿ, ಇವ್ರು ಫೈನಲಿಗೆ ಹೋಗಲ್ವ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ವಿನ್ನಿಂಗ್ ಅಂತ ಬಂದಾಗ ಖಂಡಿತವಾಗೂ ನನ್ನ ಪ್ರಕಾರವಾಗಿ ಆಯಿತಾ ಈ ನಾಲ್ಕು ಜನನ್ನ ಖಂಡಿತವಾಗೂ ಫೈನಲಿಗೆ ಕರ್ಕೊಂಡು ಹೋಗಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವ್ರು ಫೈನಲಲ್ಲಿದ್ದರೆ ಭವ್ಯ ಇರಲ್ಲ ಆಯಿತಾ. ಯಾಕೆ ಅಂತಂದರೆ ತ್ರಿವಿಕ್ರಮು ಫೈನಲಿಗೆ ಹೋಗ್ತಾರೆ, ಅದೇ ರೀತಿ ಉಗ್ರಂಮಂಜು ಫೈನಲಿಗೆ ಹೋದರೆ ಬ ಯಾರು ಉಗ್ರಂ ಮಂಜು ಫೈನಲಿಗೆ ಹೋದರೆ ಗೌತಮಿ ಫೈನಲಿಗೆ ಹೋಗಲ್ಲ. ನನ್ನ ಪ್ರಕಾರವಾಗಿ ಈ ನಾಲ್ಕು ಜನನ ಒಂದು ಟಿ ಆರ್ ಪಿಗೋಸ್ಕರವಾಗಿ ಉಪಯೋಗಿಸ್ಕೊಂಡು ಬಿಗ್ ಬಾಸ್ ಅವರು ಏನು ಮಾಡ್ತಾರೆ ಅಂದರೆ ಫೈನಲಿಗೆ ಇವ್ರನ್ನ ಕರ್ಕೊಳಲ್ಲ ಅಂತ ಅನಿಸುತ್ತೆ. ತ್ರಿವಿಕ್ರಮ್ ಅವರು ಫೈನಲಿಗೆ ಹೋಗ್ತಾರೆ, ಉಗ್ರಂ ಮಂಜು ಫೈನಲಿಗೆ ಹೋಗುವಂಥ ಚಾನ್ಸ್ ಇದೆ. ನನಗನ್ಸೋ ಪ್ರಕಾರವಾಗಿ ಭವ್ಯಗೌಡ ಮತ್ತು ಗೌತಮಿನ ನಿಜವಾಗ್ಲೂ ಬಿಗ್ ಬಾಸ್ ಟೀಮು ಇವ್ರನ್ನ ಫೈನಲಿಗೆ ಕರ್ಕೊಂಡೋಗಿದ್ದೆ ಆದರೆ ಪ್ರೇಕ್ಷಕರ ಓಟಿಗೆ ಮರ್ಯಾದೆನೇ ಇಲ್ದಂಗೆ ಆಗುತ್ತೆ. ಯಾಕೆ ಅಂತಂದರೆ ಇವರೇ ನಾಲ್ಕು ಜನ ಫೈನಲಿಗೆ ಹೋದರೆ ಉಳಿದಂತಹ ಕಂಟೆಸ್ಟೆಂಟ್ ಏನು ಮಾಡಬೇಕು? ತುಂಬ ಚೆನ್ನಾಗಿ ಹಾನೆಸ್ಟಾಗಿ ಸಿಂಗಲಾಗಿ ಗೇಮ್ ಆಡ್ತಿರೋರು ಏನು ಮಾಡಬೇಕು ಅಂತೇಳಿ ಆಯಿತಾ ಪ್ರೇಕ್ಷಕರ ಪ್ರಶ್ನೆ ಇದು. ನಾನು ಇದಕ್ಕೊಂದು ಸೇರಿಸ್ತೀನಿ, ಏನು ಅಂತಂದರೆ ತ್ರಿವಿಕ್ರಮ್ ಅವ್ರನ್ನ ಯೂಸ್ ಮಾಡ್ಕೊಂಡು ಗೇಮ್ ಆಡ್ತಿರೋದು ಭವ್ಯಗೌಡ. ಭವ್ಯಗೌಡನಿಗೆ ನಿಜವಾಗ್ಲೂ ಬುದ್ಧಿ ಇದೆ. ಭವ್ಯಗೌಡ ನಿಜವಾಗ್ಲೂ ಚೇಂಜ್ ಚಪಾತಿ ಅಲ್ವೇ ಅಲ್ಲ, ತುಂಬ ಪ್ರೀ ಪ್ಲ್ಯಾಂಡ್ ಆಗಿ ಅವರು ಗೇಮ್ ಆಡ್ತಾ ಇದ್ದಾರೆ. ಓಕೆ, ನಾನು ತ್ರಿವಿಕ್ರಮ್ ಅವ್ರ ನೆರಳಲ್ಲೇ ಇದ್ದಿದ್ದಾದರೆ ನಾನು ಫೈನಲ್ ತನಕ ಹೋಗ್ತೀನಿ. ಏಕೆಂದರೆ ಅವ್ರು ಒಂದ್ಸರಿ ಬಿಗ್ ಬಾಸಿಗೆ ಬಂದು ಹೋಗಿರೋದ್ರಿಂದ ಅವರಿಗೆ ಪ್ರೇಕ್ಷಕರ ನಾಡಿ ಮಿಡಿತ ತುಂಬ ಚೆನ್ನಾಗಿ ಗೊತ್ತು. ಓಕೆ, ನಾನು ನೋಡೋಕ್ಕೆ ಚೆನ್ನಾಗಿದ್ದೀನಿ, ಓಕೆ, ಯೂತ್ಸು ನಮ್ಮನ್ನು ಸಪೋರ್ಟ್ ಮಾಡ್ತಾರೆ, ನಾನು ಮತ್ತು ತ್ರಿವಿಕ್ರಮ್ ಜೋಡಿಯಾಗಿರೋದನ್ನು ಯೂತ್ಸ್ ಸಪೋರ್ಟ್ ಮಾಡ್ತಾರೆ, ನಮ್ಮನ್ನು ಓಟ್ ಹಾಕಿ ಫೈನಲ್ ತನಕ ಕರ್ಕೊಂಡು ಹೋಗ್ತಾರೆ ಅಂತ ಭವ್ಯಗೌಡ ತುಂಬ ಗಾಢವಾಗಿ ನಂಬಿದ್ದಾರೆ. ಅದಕ್ಕೋಸ್ಕರವಾಗಿ ಅವರು ತ್ರಿವಿಕ್ರಮ್ ಅವರ ನೆರಳಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಗೌತಮಿ ಮತ್ತು ಉಗ್ರಂ ಮಂಜು ವಿಷಯಕ್ಕೆ ಬಂದರೆ ನಿಜವಾಗ್ಲೂ ಆಯಿತಾ, ಉಗ್ರಂ ಮಂಜು ಜೊತೆ ಇರೋದ್ರಿಂದ ಗೌತಮಿ ಪ್ಲಸ್ ಹೊರತು ಉಗ್ರಂ ಮಂಜುಗಲ್ಲ. ಉಗ್ರಂ ಮಂಜು ಸಿಂಗಲ್ ಆಗಿ ಗೇಮ್ ಆಡುವಂಥ ಕೆಪಾಸಿಟಿ ಉಗ್ರಂ ಮಂಜುಗೂ ಇದೆ. ಆದರೆ ಉಗ್ರಂ ಮಂಜು ಅವ್ರು ಯಾಕೋ ಗೌತಮಿಯ ಇದರಲ್ಲಿ ಕಳೆದೋಗ್ಬಿಟ್ಟಿದ್ದಾರೆ. ಗೌತಮಿ ಎಷ್ಟೇ ಬೇಡ ಬೇಡ ಅಂದರೂ ಗೌತಮಿ ಹಿಂದೆನೇ ಸುತ್ತಾ ಇದ್ದಾರೆ. ಹಾಗಾಗಿ ನಾನು ಉಗ್ರಂ ಮಂಜು ಮತ್ತು ತ್ರಿವಿಕ್ರಮ್ ಇಬ್ಬರಿಗೂ ಹೇಳೋದೇನು ಗೊತ್ತಾ, ನೀವು ನಿಮ್ಮ ಗೇಮನ್ನು ಅವರಿಬ್ಬರನ್ನು ಬಿಟ್ಟು ನಿಮ್ಮ ಪಾಡಿಗೆ ನೀವು ಗೇಮ್ ಆಡೋದಾದರೆ ನೀವಿಬ್ಬರೂ ಕೂಡ ಫೈನಲಲ್ಲಿ ಇರ್ತೀರ, ನೀವಿಬ್ಬರೂ ಕೂಡ ವಿನ್ ಆಗೋ ಚಾನ್ಸ್ ಕೂಡ ಇರುತ್ತೆ. ಈ ಜೋಡಿಯನ್ನು ನೀವು ಬಿಡಿ, ಈ ಜೋಡಿ ಬಿಟ್ಟು ನಿಮ್ಮ ಒಂದು ಸಿಂಗಲಾಗಿ ಗೇಮ್ ಆಡೋದನ್ನು ನೋಡಿ ಅಂತೀನಿ. ಯಾಕೆಂದರೆ ಇವರಿಬ್ಬರ ಒಂದು ಈ ಜೋಡಿ ಏನಿದೆ ನೋಡೋಕ್ಕೆ ಜನ ಇತ್ತೀಚೆಗಾಗಲೇ ಅಸಹ್ಯ ಪಟ್ಕೊಳಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಏ ಇವ್ರದ್ದು ಏನಪ್ಪ ರಾಮಾಯಣ ಅನ್ನೋ ರೀತಿಗೆ ಮಾತಾಡ್ತಾ ಇದ್ದಾರೆ. ಹಾಗಾಗಿ ತ್ರಿವಿಕ್ರಮ್ ಆಗಲಿ ಉಗ್ರಂ ಮಂಜು ಆಗಲಿ ನಾನು ಹೇಳೋದೇನು ಗೊತ್ತಾ, ನೀವು ಬಂದಿರೋದು ಇಲ್ಲಿ ಸಿಂಗಲ್ ಆಗಿ ನೀವು ವಿನ್ ಆಗಕ್ಕೆ ಬಂದಿದ್ದೀರ ಅಂದಮೇಲೆ ಕಪ್ ಗೆಲ್ಲೋದು ನೋಡಿ. ಈ ಜೋಡಿ ಇದೆಲ್ಲ ಸುಮ್ಮನೆ, ಇದು ಇದೂ ನಿಮ್ಮನ್ನು ಅವ್ರು ಬಳಸ್ಕೊಂಡು ಗೇಮ್ ಆಡ್ತಾ ಇದ್ದಾರೆ. ಹಾಗಾಗಿ ಅವ್ರನ್ನ ಬಿಟ್ಟರೆ ನೀವು ಆಯಿತಾ ಬಿಗ್ ಬಾಸ್ ಕಪ್ ಗೆಲ್ತೀರಾ ಅಂತೇಳಿ ನನ್ನ ಈ ವಿಡಿಯೋನ ಮುಗಿಸ್ತೀನಿ. Bye bye.